ಎಲ್ಲರಿಗೂ ನಮಸ್ಕಾರ. Welcome back to Dhriti Devotional ಚಾನಲ್ಗೆ. ಇಂದು ನೀವು ಮಾರ್ಗಶಿರ ಲಕ್ಷ್ಮೀ ಪೂಜೆಯನ್ನು ಪ್ರಾರಂಭ ಮಾಡಿರ್ತೀರ. ಎಲ್ಲರೂ ಕೂಡ ಆಚರಣೆ ಮಾಡಿ ಅಂತಲೇ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈಗಾಗಲೇ ನಾನು ನಿಮಗೆ ತಿಳಿಸಿರುವ ಹಾಗೆ ಸಂಪತ್ ಶುಕ್ರವಾರ ನಾವು ಆಷಾಢ ಮಾಸ ಪ್ರಾರಂಭ ಮಾಡ್ತೀವಲ್ವ, ಅಷ್ಟೇ ಅದಕ್ಕಿಂತ ಇನ್ನೂ ಹೆಚ್ಚಿನ ಫಲ ಸಿಗುವಂಥದ್ದು ಈ ಮಾರ್ಗಶಿರ ಮಾಸದ ಗುರುವಾರ ಪೂಜೆ ಮಾಡುವಂಥ ಲಕ್ಷ್ಮೀ ಪೂಜೆ. ಹಾಗಾಗಿ ಎಲ್ಲರೂ ಕೂಡ ಆಚರಣೆ ಮಾಡಿ. ಇರುವುದೇ 4 ವಾರ, ಅದರಲ್ಲಿ ಒಂದು ವಾರ ಪೀರಿಯಡ್ಸ್ ಅಂತ ಹೋಯಿತು ಅಂತಂದರೆ ಸಿಗುವುದೇ 2-3 ವಾರ. ಹಾಗಾಗಿ ಎಲ್ಲರೂ ಕೂಡ ತಪ್ಪದೇನೆ ಆದಷ್ಟು ಬೆಳಗ್ಗೆನೇ ಒಂದು 6 ಗಂಟೆ ಒಳಗೆ ಪೂಜೆ ಮಾಡಿಕೊಟ್ರೆ ತುಂಬ ಒಳ್ಳೆಯದು. ಹಾಗಾಗಿ ಎಲ್ಲರೂ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಹಾಗೆ ಇಂದು ನಾನು ನಿಮಗೆ ಧನುರ್ಮಾಸ ನಮಗೆ ಪ್ರಾರಂಭ ಮತ್ತು ಮುಕ್ತಾಯ ಹಾಗೆ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನು ಇವತ್ತು ತಿಳಿಸಿಕೊಡ್ತಾ ಇದ್ದೀನಿ. ಧನುರ್ಮಾಸ ಪ್ರಾರಂಭವಾಗುವಂಥದ್ದು 16ನೇ ತಾರೀಕು ಡಿಸೆಂಬರ್ನಲ್ಲಿ ಪ್ರಾರಂಭವಾಗುತ್ತದೆ. ಅಂದರೆ 25ನೇ ಇಸ್ವಿ 2016 ಡಿಸೆಂಬರ್ನಲ್ಲಿ ಪ್ರಾರಂಭವಾಗುತ್ತದೆ. ಧನುರ್ಮಾಸ ಮುಕ್ತಾಯವಾಗುವಂಥದ್ದು 14ನೇ ತಾರೀಕು ಜನವರಿ 2026ನೇ ಇಸ್ವಿ. ಅಂದರೆ ಸೂರ್ಯನು ಮಕರ ರಾಶಿಗೆ ಪ್ರವೇಶ ಮಾಡುವಂಥ ಸಂದರ್ಭದಲ್ಲಿ ಧನುರ್ಮಾಸವು ಮುಕ್ತಾಯವಾಗಿ ನಮಗೆ ಸಂಕ್ರಾಂತಿ ಹಬ್ಬವು ಪ್ರಾರಂಭ ಆಗ್ತಾ ಹೋಗುತ್ತದೆ. ಹಾಗೆಯೇ ಈ ಧನುರ್ಮಾಸದಲ್ಲಿ ವಿಶೇಷತೆ ಏನಪ್ಪ ಅಂತಂದರೆ ವಿಷ್ಣುವಿಗೆ ದೀಪಾರಾಧನೆ ಮಾಡುವಂಥದ್ದು, ಅರಳಿಕಟ್ಟೆ ಪೂಜೆ ಮಾಡುವಂಥದ್ದು, ನವಗ್ರಹ ಪೂಜೆ ಮಾಡುವಂಥದ್ದು, ಎಳ್ಳೆಣ್ಣೆ ದೀಪವನ್ನು ಹಚ್ಚುವಂಥದ್ದು, ಅಂದರೆ ಎಳ್ಳವತ್ತಿ ದೀಪವನ್ನು ಹಚ್ಚುವಂಥದ್ದು, ಶನೇಶ್ವರ ಸ್ವಾಮಿಗೆ ಆಗಿರಬಹುದು, ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಆಗಿರಬಹುದು, ತುಂಬ ವಿಶೇಷವಾದದ್ದು. ಈ ಸಾರಿ ಧನುರ್ಮಾಸ ಪೂಜೆಯ ಬಗ್ಗೆ ನಾನು ಇನ್ನೂ ನಿಮಗೆ ತುಂಬ ಅಂದರೆ ತುಂಬ ವಿಚಾರಗಳನ್ನು ನಿಮಗೆ ಈ ಬಾರಿ ತಿಳಿಸಿಕೊಡ್ತಾ ಹೋಗ್ತೇನೆ. ನಾವು ಈ ಧನುರ್ಮಾಸ ಪೂಜೆಗೆ ಯಾಕೆ ಇಷ್ಟು ಮಹತ್ವ ಕೊಡ್ತೇವೆ, ಅಂತ ಅನ್ನೋದಾದರೆ, ಧನುರ್ಮಾಸವು ಏನಪ್ಪ ಅಂತಂದರೆ ಈ ಅವಧಿಯಲ್ಲಿ ದೇವರ ಆರಾಧನೆಗೆ ನಾವು ತುಂಬ ಪ್ರಾಧಾನ್ಯ ಸ್ಥಾನವನ್ನು ಕೊಡ್ತೇವೆ. ಪ್ರತಿದಿನವೂ ಕೂಡ ದೀಪಾರಾಧನೆ ಮಾಡುವಂಥದ್ದಾಗಿರಬಹುದು, ನೈವೇದ್ಯ, ಜಪ, ಭಕ್ತಿ, ಮನೆಯಲ್ಲೂ ಕೂಡ ದೇವರಲ್ಲಿ ನಮಗೆ ಏನಾಗುತ್ತೆ ಅಂದರೆ ನಿಷ್ಠೆ ಹೆಚ್ಚಾಗ್ತಾ ಹೋಗುತ್ತದೆ. ಹಾಗೆ ಮನಃಶಾಂತಿ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಐಶ್ವರ್ಯ, ಶುಭ ಎಲ್ಲವೂ ಕೂಡ ನಮಗೆ ಲಭಿಸ್ತಾ ಹೋಗುತ್ತದೆ. ಹಾಗಾಗಿ ಧನುರ್ಮಾಸದಲ್ಲಿ ಪೂರ್ತಿಯಾಗಿ ನಿಮಗೆ ಪೂಜೆ ಮಾಡೋಕ್ಕೆ ಆಗದೇ ಹೋದರೂ ಕೂಡ ಕೊನೆ ಪಕ್ಷದಲ್ಲಿ ನೀವು ಒಂದು ಸಂಕಲ್ಪ ಮಾಡಿಕೊಳ್ಳಿ. 5 ದಿವಸ, 9 ದಿವಸ, 11 ದಿವಸ, 21 ದಿವಸ ಹೀಗೆ ಪೂಜೆ ಮಾಡ್ತೇನೆ ಅಂತ ಹೇಳಿ ಸಂಕಲ್ಪ ಮಾಡಿಕೊಂಡು ಪ್ರಾರಂಭ ಮಾಡಿ, ತುಂಬಾ ಒಳ್ಳೆಯದಾಗುತ್ತದೆ. ಹಾಗೆ ನೋಡಿ, ಈ ಧನುರ್ಮಾಸದಲ್ಲಿ ನಾವು ಏನನ್ನು ತಪ್ಪದೆ ಮಾಡಲೇಬೇಕು, ಹಾಗೆ ಧನುರ್ಮಾಸದಲ್ಲಿ ನಾವು ಏನನ್ನು ಮಾಡಬಾರದು ಅನ್ನೋದಾದರೆ, ನಾವು ಧನುರ್ಮಾಸದಲ್ಲಿ ಸಾಮಾನ್ಯವಾಗಿ ನಿಮಗೆ ಗೊತ್ತಿರುವಂಥದ್ದೇ ದೇವರ ಪೂಜೆ ಮಾಡುವಂಥದ್ದು. ಅದರ ಜೊತೆಯಲ್ಲಿ ಗೋವುಗಳಿಗೆ ದಾನವನ್ನು, ಅಂದರೆ ಅಮ್ಮ ಅಂದರೆ ಹಸುಗಳಿಗೆ ಇಷ್ಟವಾಗುವಂಥ ಒಂದು ಹಸಿರು ಹುಲ್ಲುಗಳಾಗಿರಬಹುದು ಅಥವಾ ಹುಲ್ಲಿನ ಜೊತೆಯಲ್ಲಿ ಬೆಲ್ಲ, ಅವಲಕ್ಕಿ ಕೊಡುವಂಥದ್ದು. ಹೀಗೆ ನೀವು ಗೋವುಗಳಿಗೆ. ಆಮೇಲೆ ಈ ಒಂದು ಸಮಯದ ಧನುರ್ಮಾಸದಲ್ಲಿ ಸಮಯದಲ್ಲಿ ಏನಪ್ಪ ಅಂದರೆ ನಾವು ಪೊಂಗಲ್ಗೆ ಪ್ರಾಮುಖ್ಯತೆ ಕೊಡ್ತೇವೆ. ಹಾಗಾಗಿ ಪೊಂಗಲನ್ನು ಮಾಡಿಕೊಂಡಾಗ ಆ ಒಂದು ಹಸುವು ಕೂಡ ಪೊಂಗಲನ್ನು ಕೊಡುವಂಥದ್ದು, ಹೀಗೆ ವಿಶೇಷವಾದದ್ದು. ಆಮೇಲೆ ಜಪ ಧ್ಯಾನ ನಿಮಗೆ ಗೊತ್ತಿರುವಂಥದ್ದೇ. ಓಂ ಶ್ರೀ ಇಂ ಲಕ್ಷ್ಮೀ ನಾರಾಯಣಾಯ ನಮಃ ಅಂತ ಹೇಳಿ ನೀವು ಒಂದು ವಿಷ್ಣುವಿನ ಒಂದು ಆರಾಧನೆ ಮಾಡುವಂಥದ್ದಾಗಿರಬಹುದು. ಹೀಗೇನೆ ಸಾಕಷ್ಟು ನಾವು ಈ ಒಂದು ಧನುರ್ಮಾಸದಲ್ಲಿ ಆಚರಣೆ ಮಾಡಬೇಕಾಗುತ್ತದೆ. ಆಮೇಲೆ ಇನ್ನೊಂದು ಏನಪ್ಪ ಅಂತಂದರೆ ಹನುಮಾನ್ ಚಾಲೀಸ್ ಅಂತ ನಾವು ಹೇಳ್ಕೊಳ್ಳೇಬೇಕು ಈ ಧನುರ್ಮಾಸದಲ್ಲಿ. ಅದರಲ್ಲೂ ಕೂಡ ನಾವು 6 ಗಂಟೆ ಒಳಗೆ ಒಂದು ಹನುಮಾನ್ ಚಾಲೀಸ್ ನಾವು ಹೇಳ್ಕೊಂಡಿದ್ರೆ ನೀವು ಅದರ ಫಲ ನೀವು ನೋಡಬೇಕು, ಎಷ್ಟು ಬದಲಾವಣೆಗಳು ಆಗ್ತಾ ಹೋಗುತ್ತದೆ. ಏನಾದರೂ ನಿಮ್ಮ ಕೆಲಸದಲ್ಲಿ ಒಂದು ಅಡಚಣೆ ಆಗಿರಬಹುದು ಅಥವಾ ಇನ್ನೂ ಆಗಂಥ ಕೆಲಸಗಳು ಆಗಾಗ ನಿಂತು ಹೋಗುವಂಥದ್ದು ಆಗಿರಬಹುದು. ಎಲ್ಲವೂ ಕೂಡ ನಿಮಗೆ ಈ ಒಂದು ಧನುರ್ಮಾಸದಲ್ಲಿ ನೀವು ಹನುಮಾನ್ ಚಾಲೀಸ್ ಹೇಳ್ಕೊಳ್ಳೋದ್ರಿಂದ ನಿಮಗೆ ಪರಿಹಾರ ಸಿಗುತ್ತದೆ. ಹಾಗೆ ಧನುರ್ಮಾಸದಲ್ಲಿ ನಾವು ಏನು ಮಾಡಬಾರದಪ್ಪ ಅಂತಂದರೆ ಮದುವೆಗಳು, ಶುಭ ಕಾರ್ಯಗಳು ಯಾರೂ ಸಹ ಮಾಡೋದಿಲ್ಲ. ಗೃಹ ಪ್ರವೇಶ, ನಿಶ್ಚಿತಾರ್ಥ ಇಂಥ ಒಂದು ಸಮಯದಲ್ಲಿ ನಾವು ಇಂಥ ಒಂದು ಒಳ್ಳೆಯ ಶುಭ ಕಾರ್ಯಗಳನ್ನು ಮಾಡೋದಕ್ಕೆ ಹೋಗಬಾರದು. ಆಮೇಲೆ ಮಧ್ಯಾಹ್ನದ ಪೂಜೆ ಅಂತಲೂ ನಾವು ಮಾಡೋ ಹಾಗೆ ಇಲ್ಲ. ಆದಷ್ಟು ಬೆಳಗಿನ ಸಮಯದಲ್ಲಿಯೇ ಈ ಧನುರ್ಮಾಸದಲ್ಲಿ ಪೂಜೆಗೆ ತುಂಬಾ ನಾವು ಪ್ರಾಮುಖ್ಯತೆ ಕೊಡಬೇಕಾಗುತ್ತದೆ. ಈ ಧನುರ್ಮಾಸದಲ್ಲಿ ಬೆಳಿಗ್ಗೆ ನೀವು ಒಂದು 4:30 ಗಂಟೆಯಿಂದ ಕೊನೆ ಪಕ್ಷ 5:30 ಗಂಟೆ ಒಳಗಾದ್ರೂ ನೀವು ಪೂಜೆಯನ್ನು ಮುಕ್ತಾಯ ಮಾಡಿಕೊಳ್ಳುವುದು ತುಂಬಾ ಸೂಕ್ತವಾದದ್ದು. ಬೆಳಗಿನ ಸಮಯದಲ್ಲಿ ನಾವು ಏನು ದೀಪಾರಾಧನೆ ಮಾಡಿರ್ತೀವೋ ಹಾಗೆ ಸಂಜೆ ಸಮಯದಲ್ಲಿ ಕೂಡ ನಾವು ಸೂರ್ಯಾಸ್ತ ಆದ ನಂತರದಲ್ಲಿ ನಾವು ದೀಪಾರಾಧನೆ ಮಾಡುವುದು ತುಂಬ ವಿಶೇಷವಾದದ್ದು. ಮನೆಯಲ್ಲೂ ಪೂಜೆ ಮಾಡಿಕೊಳ್ಳಿ, ಹಾಗೆ ದೇವಸ್ಥಾನಕ್ಕೆ ನಾನು ಹೇಳೋದೆಲ್ಲ ಮನೆಯಲ್ಲಂತೂ ತಿಂಗಳ ಪೂರ್ತಿ ಪೂಜೆ ಮಾಡಿ, ಅದೇ ದೇವಸ್ಥಾನಕ್ಕೆ ಹೋಗುವಂಥ ಸಂದರ್ಭದಲ್ಲಿ ನೀವು ಆದಷ್ಟು ಒಂದು ಸಂಕಲ್ಪ ಮಾಡಿಕೊಂಡು ನೀವು ಪ್ರಾರಂಭ ಮಾಡಿ, ಖಚಿತವಾಗಿ ಒಳ್ಳೆಯದಾಗ್ತಾ ಹೋಗುತ್ತದೆ. ಇನ್ನು ಧನುರ್ಮಾಸ ಪ್ರಾರಂಭವಾಗುವುದಕ್ಕೆ ಇನ್ನೂ ತುಂಬ ಸಮಯವಿದೆ. ಅಷ್ಟರೊಳಗೆ ನಿಮಗೆ ಧನುರ್ಮಾಸ ಮನೆಯಲ್ಲಿ ಯಾವ ರೀತಿ ಪೂಜೆ ಮಾಡಬೇಕು, ದೇವಸ್ಥಾನಕ್ಕೆ ಹೋಗಿ ಯಾವ ರೀತಿ ಪೂಜೆ ಮಾಡಬೇಕು. ಕೆಲವೊಬ್ಬರಿಗೆ ದೇವಸ್ಥಾನಕ್ಕೆ ಹೋಗೋದಕ್ಕೆ ಆಗೋದೇ ಇಲ್ಲ, ಅಂಥವರಿಗೆ ಮಾರ್ನಿಂಗ್ ಬೇರೆ ಆಗಿರ್ತದೆ. ಜೊತೆಯಲ್ಲಿ ಒಂದು ಆರೋಗ್ಯದ ದೃಷ್ಟಿಯಿಂದನೂ ಕೂಡ ಅವರಿಗೆ ಹೊರಗೆ ಹೋಗೋದಕ್ಕೆ ಆಗೋದೇ ಇಲ್ಲ. ಹಾಗಾಗಿ ಮನೆಯಲ್ಲಿ ನೀವು ಯಾವ ರೀತಿ ಪೂಜೆ ಮಾಡ್ಕೋಬೋದು, ದೀಪಾರಾಧನೆ ಮಾಡಬಹುದು, ಹೀಗೇನೆ ಎಲ್ಲದರ ಬಗ್ಗೆನೂ ಕೂಡ ಆಮೇಲೆ ಸಿದ್ಧತೆಗಳಾಗಿರ್ಬೋದು, ಪ್ರತಿಯೊಂದರ ಬಗ್ಗೆನೂ ನಾನು ವಿಡಿಯೋಗಳಲ್ಲಿ ನಿಮಗೆ ಮಾಹಿತಿಗಳನ್ನು ಕೊಡ್ತಾ ಹೋಗ್ತೀನಿ. ಇವತ್ತಿನ ನಿಮಗೆ ಧನುರ್ಮಾಸದಲ್ಲಿ ತಿಳಿಸಿಕೊಟ್ಟಿರುವಂಥ ಮಾಹಿತಿ ಹೇಗಿತ್ತು ಅಂತ ಒಂದು ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನೂ ನಿಮಗೇನಾದರೂ ಹೆಚ್ಚಿನ ಮಾಹಿತಿ ಬೇಕಾಗಿತ್ತು ಅಂತ ಅಂದರೆ ಖಂಡಿತ ನನ್ನ ಚಾನಲ್ನ ಫಾಲೋ ಮಾಡಿ, ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸರ್ವೇ ಜನ ಸುಖಿನೋ ಭವಂತು.